ಇಲ್ಲಿ ನಮ್ಮ ಸಕಲೇಶಪುರಾದ್ಯಂತ ನೆಚ್ಚಿನ ಶಾಸಕರಾಗಿರೋದ್ರಿಂದ ಅದರಲ್ಲೂ ಕೂಡ ಸಾರ್ವಜನಿಕರಿಗೆ ಎಲ್ಲ ಒಂದ್ ಕಡೆ ಏನಾದ್ರು ಸಹಕಾರ ಮಾಡಬೇಕು ಅಂತ ನಿಟ್ಟಿನಲ್ಲಿ ಈಗ ಪ್ರತಿಯೊಬ್ಬ ಮನುಷ್ಯಗೂ ಕೂಡ ಆರೋಗ್ಯ ಹೆಚ್ಚು ಏನು ನಾವು ಆರೋಗ್ಯದ ಬಗ್ಗೆ ಹೆಚ್ಚಿನ ಗಮನ ಕೊಡುವ ದೃಷ್ಟಿಯಿಂದ ಒಂದು ವಿಶೇಷವಾಗಿ ಒಂದು ಹೆಲ್ತ್ ಕ್ಯಾಂಪ್ ಮಾಡಬೇಕು ಅಂದ್ರೆ ಉಚಿತವಾಗಿ ತಪಾಸಣಾ ಶಿಬಿರ, ಅದ್ರ ಜೊತೆಗೆ ಔಷಧಿಗಳನ್ನ ವಿತರಣೆ ಮಾಡಬೇಕು ಅಂತ ಹೇಳಿ ನಿರ್ಧಾರ ಮಾಡಿದ್ವಿ. ಹಾಗಾಗಿ ಈ ಕಾರ್ಯಕ್ರಮಕ್ಕೆ ನಮ್ಮ ಏನು ಹಾಸನ ವೈದ್ಯಕೀಯ ವಿಜ್ಞಾನ ಸಂಸ್ಥೆ ಕಿಮ್ಸ್ ಸಹಯೋಗದೊಂದಿಗೆ ನಮ್ಮ ಏನು ಸಿಮೆಂಟ್ ಮಂಜೂರವರ ಅಭಿಮಾನಿ ಬಳಗ ಸೇರ್ಕೊಂಡು ಅದ್ರ ಜೊತೆಗೆ ಇವತ್ತು ಈ ಕಾರ್ಯಕ್ರಮವನ್ನು ಉದ್ಘಾಟನೆಗೆ ನಾವು ಈಗಾಗಲೇ ನಮ್ಮ ಶ್ರೀ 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 ಶಂಭುನಾಥ ಸ್ವಾಮೀಜಿ ಆದಿಚುಂಚನಗಿರಿ ಶಾಖಾ ಮಠ ಹಾಗೂ ಸದಾಶಿವ ಶಿವಾಚಾರ್ಯ ಸ್ವಾಮೀಜಿಗಳು ಸಂಸ್ಥಾನ ಹಿರೇಮಠ ಕಾಸರವಳ್ಳಿ ಹಾಗೂ ಅದ್ರ ಜೊತೆಗೆ ಚನ್ನಕೇಶವ ಶಿವಾಚಾರ್ಯ ಸ್ವಾಮೀಜಿಗಳು ತೆಂಗ್ಲುಗೋಡು ಯಸಳೂರು ಮಠ, ಸದಾಶಿವ ಸ್ವಾಮೀಜಿ ಕಿರಿಕೊಡ್ಲಿ ಮಠ ಕೊಡ್ಲಿಪೇಟೆ, ಶಾಂತವೀರ ಮಲ್ಲಿಕಾರ್ಜುನ ಸ್ವಾಮೀಜಿ ಸಂಕ್ಲಾಪುರ, ಕಿರಿಯ ಸ್ವಾಮೀಜಿಗಳು ಸಂಕ್ಲಾಪುರ, ಇವರ ಏನು ದಿವ್ಯ ಸಾನ್ನಿಧ್ಯದಲ್ಲಿ ಏನು ಉದ್ಘಾಟನೆ ಆದ ನಂತರ ಏನು ನಮ್ಮ ಹಾಸನ ವೈದ್ಯಕೀಯ ವಿಜ್ಞಾನ ಸಂಸ್ಥೆಯ ಅದರಲ್ಲೂ ಕೂಡ ವಿಶೇಷವಾಗಿ ಫಿಸಿಷಿಯನ್ಗಳು 8 ಜನ ಫಿಸಿಷಿಯನ್ಗಳಿರ್ಬೋದು, ಶಸ್ತ್ರಚಿಕಿತ್ಸಾ ವಿಭಾಗಕ್ಕೆ ಬರ್ತಕ್ಕಂಥ ಡಾಕ್ಟರ್ಸ್ ಒಂದು 4 ಜನ, ಕಣ್ಣಿನ ಡಾಕ್ಟರು ಒಂದು 4 ಜನ, ಪ್ರಸೂತಿ ಮತ್ತು ಸ್ತ್ರೀರೋಗದ ವಿಭಾಗಕ್ಕೆ ಸಂಬಂಧಪಟ್ಟ ಒಂದು 4 ಜನ, ಅದ್ರ ಜೊತೆಗೆ ಮನೋವೈದ್ಯರು ಕೂಡ ಈ ಡಾಕ್ಟರ್ ಸಮೇತ ಈ ಕಾರ್ಯಕ್ರಮದಲ್ಲಿ ಬರ್ತಾರೆ. ಅದ್ರ ಜೊತೆಗೆ ಹಲ್ಲಿನ ಡಾಕ್ಟರ್ ಇರ್ಬೋದು, ಚರ್ಮ ಮತ್ತು ಕೀಲು ಮತ್ತು ಮೂಳೆ ತಜ್ಞರು ಇರ್ಬೋದು, ENT ವಿಭಾಗ ಇರ್ಬೋದು, ಮಕ್ಕಳುಗಳ ವಿಭಾಗ ಇರ್ಬೋದು, ಇವೆಲ್ಲವೂ ಕೂಡ ಸದುಪಯೋಗ ಪಡಿಸ್ಕೊಳ್ಳಿ ಅಂತೇಳಿ ಪಕ್ಷಾತೀತವಾಗಿ ಯಾವುದೇ ಪಕ್ಷ ಇಲ್ಲದೆ ಏನು ನಮ್ಮ ಸಿಮೆಂಟ್ ಮಂಜು ಅವರ ಅಭಿಮಾನಿ ಬಳಗ ಇವತ್ತು ಇಡೀ ವಿಧಾನಸಭಾ ಕ್ಷೇತ್ರದ ವ್ಯಾಪ್ತಿಯಲ್ಲಿರ್ತಕ್ಕಂಥ ಎಲ್ಲ ಏನು ಆರೋಗ್ಯದಲ್ಲಿ ಸಣ್ಣ ಪುಟ್ಟ ವ್ಯತ್ಯಾಸಗಳಿದ್ರು ಕೂಡ ಇಂತಹ ಸವಲತ್ತನ್ನ ಪಡೆದುಕೊಳ್ಳಿ ಅಂತ ಹೇಳ್ತಾ, ಅದ್ರ ಜೊತೆಗೆ ಏನಿವತ್ತು ನಮ್ಮಲ್ಲಿ ಹಲವಾರು ಜನ ಶಾಸಕರ ಅಭಿಮಾನಿ ಬಳಗಿದೆ, ಅವರಿಗೆ ಏನು ಇಂಥ ಆರೋಗ್ಯದಲ್ಲಿ ವ್ಯತ್ಯಾಸ ಆಗಿರ್ತಕ್ಕಂತಹ ಏನು ನಮ್ಮ ತಪಾಸಣಾ ಶಿಬಿರಕ್ಕೆ ಕರೆತರುವುದರ ಜೊತೆಗೆ ಆ ಕಾರ್ಯಕ್ರಮದಲ್ಲಿ ಭಾಗಿಯಾಗಬೇಕು. ಅದೇ MLAಗೆ ಕೊಡುವಂತಹ ಶುಭಾಶಯಗಳಿರ್ಬೋದು, ನೀವು ಸಲ್ಲಿಸ್ತಕ್ಕಂಥ ಅಭಿನಂದನೆಗಳಿರ್ಬೋದು ಅಂತ ಈ ಮೂಲಕ ನಿಮ್ಮಲ್ಲಿ ಮನವಿಗಳನ್ನು ಮಾಡ್ತಾ, ಈ ಕಾರ್ಯಕ್ರಮಕ್ಕೆ ಹೆಚ್ಚಿನ ಸಂಖ್ಯೆಯಲ್ಲಿ ಇಡೀ ವಿಧಾನಸಭಾ ಕ್ಷೇತ್ರದ ವ್ಯಾಪ್ತಿಯಲ್ಲಿರ್ತಕ್ಕಂಥ ಎಲ್ಲರೂ ಕೂಡ ಏನು ಆರೋಗ್ಯದಲ್ಲಿ ವ್ಯತ್ಯಾಸ ಇರ್ತಕ್ಕಂಥ, ಆರೋಗ್ಯ ಸಮಸ್ಯೆ ಇರ್ತಕ್ಕಂಥವ್ರು ಎಲ್ಲರೂ ಕೂಡ ಈ ಉಚಿತವಾಗಿರ್ತಕ್ಕಂಥ ಎಲ್ಲ ಸವಲತ್ತನ್ನ ಪಡ್ಕೊಳ್ಬೇಕು ಅಂತ ಹೇಳ್ತಾ, ಯಾವತ್ತೂ ಕೂಡ ಏನು ಸಹಜವಾಗಿ ಸರಳವಾಗಿ ಮಾಡಬೇಕು ಉದ್ದೇಶ ಇಟ್ಕೊಂಡು ಏನು ಇಡೀ ನಮ್ಮ ದೇಶದ ಪ್ರಧಾನಿ ಕೂಡ ಇವತ್ತು ಸರಳತೆ ಮೆರೀತಿದ್ದಾರೆ. ಹಾಗಾಗಿ ನಮ್ಮ ಶಾಸಕರು ಕೂಡ ಎಲ್ಲೋ ಒಂದ್ ಕಡೆ ಸರಳವಾಗಿ ಮಾಡಬೇಕು ಅಂತ ಅವರ ಮನಸ್ಸಲ್ಲಿ ಏನಿತ್ತು ಅದನ್ನ ಅಭಿಮಾನಿ ಬಳಗ ಇವತ್ತು ಈ ರೀತಿ ಒಂದು ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದೆ. ಹಾಗಾಗಿ ಎಲ್ಲ ಸಮಸ್ತ ನಾಗರಿಕ ಬಂಧುಗಳು ಕೂಡ ಈ ಸದುಪಯೋಗ ಪಡ್ಕೊಳ್ಬೇಕು ಅಂತೇಳಿ ಈ ಮೂಲಕ ಮನವಿ ಮಾಡ್ತೀನಿ ಮಾಧ್ಯಮ ಮೂಲಕ.